ಮದುವೆಯಾಗದ ನಟಿ ತ್ರಿಷಾಗೆ ಇದ್ದಾನೆ ಮಗ, ಕ್ರಿಸ್ಮಸ್ ದಿನದಂದೇ ರಿವೀಲ್ ಆಯಿತು ಕಹಿ ಸತ್ಯ. ಬಹುಭಾಷಾ ನಟಿ ತ್ರಿಶಾ ಕೃಷ್ಣನ್ ಅವರು ಕ್ರಿಸ್ಮಸ್ ದಿನದಂದು ಒಂದು ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಈ ಮೂಲಕ ಅವರು ಅಭಿಮಾನಿಗಳಿಗೆ ಆಘಾತವನ್ನ ನೀಡಿದ್ದಾರೆ. ನಟಿ ತ್ರಿಶಾ ಅವರು ಇಲ್ಲಿಯವರೆಗೆ ಮದುವೆಯೇ ಆಗಿಲ್ಲ ಎಂಬುದು ಅವರ ಫ್ಯಾನ್ಸ್ಗಳಿಗೆ ಇರುವಂತಹ ಸಂಕಟ. ಆದರೆ ಮದುವೆಯೇ ಇಲ್ಲದೆ ಮಗನ ವಿಚಾರವನ್ನ ನಟಿ ಹೇಳಿರುವಂಥದ್ದು ಎಲ್ಲರಿಗೂ ಕೂಡ ಗೊಂದಲವನ್ನ ಮೂಡಿಸಿದೆ. ಮತ್ತೊಂದೆಡೆ ನಟಿ ತ್ರಿಶಾ ಹಾಗೆ ನಟ ವಿಜಯ್ ದಳಪತಿಯ ನಡುವೆ ಸಂಬಂಧವನ್ನ ಕಲ್ಪಿಸಿ ಹಲವು ಗಾಳಿ ಸುದ್ದಿಗಳು ಹರಿದಾಡ್ತಾ ಇದ್ವು. ಇದರ ನಡುವೆ ತ್ರಿಶಾ ತಮಗೆ ಒಬ್ಬ ಮಗನಿದ್ದ ಎಂಬ ವಿಚಾರವನ್ನ ರಿವೀಲ್ ಮಾಡಿದ್ದು ಹಲವು ವದಂತಿಗಳಿಗೆ ಇದು ರೆಕ್ಕೆ ಪುಕ್ಕ ಬಂದಂತಾಗಿದೆ. ಇದಕ್ಕೆಲ್ಲ ಕಾರಣವಾಗಿರುವಂಥದ್ದು ತ್ರಿಶಾ ಹಾಕಿಕೊಂಡಿರುವಂತಹ ಒಂದು ಪೋಸ್ಟ್. ಹೌದು, ಕ್ರಿಸ್ಮಸ್ ಸಂಭ್ರಮದಲ್ಲಿ ಇರಬೇಕಿದ್ದಂತಹ ನಟಿ ತ್ರಿಶಾ ಅವರು ಶೋಕಕ್ಕೆ ಜಾರಿದ್ದಾರೆ. ಈ ಕುರಿತು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಅದರಲ್ಲಿ ತನಗೆ ಒಬ್ಬ ಮಗನಿದ್ದ, ಅವನು ಕ್ರಿಸ್ಮಸ್ ದಿನವೇ ಕಳೆದುಕೊಂಡಿದ್ದೇನೆ ಅಂತ ತ್ರಿಶಾ ಭಾವುಕ ಪೋಸ್ಟ್ ಮಾಡಿದ್ದಾರೆ. ಮೊದಲಿಗೆ ಈ ಪೋಸ್ಟ್ ನೋಡಿದವರು ತ್ರಿಶಾ ಅವರಿಗೆ ಮದುವೆಯೇ ಆಗಿಲ್ಲ, ಆದರೂ ಮಗ ಎಲ್ಲಿಂದ ಬಂದ, ಇಷ್ಟು ವರ್ಷ ಈ ವಿಚಾರ ಯಾಕೆ ಮುಚ್ಚಿಟ್ರು ಎಂಬೆಲ್ಲ ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. ಅಲ್ಲದೆ ತ್ರಿಶಾ ಅವರು ಗುಟ್ಟಾಗಿ ಮದುವೆ ಆಗಿದ್ದು ಅವರಿಂದ ಮಗನನ್ನ ಪಡೆದು ಇಲ್ಲಿಯವರೆಗೆ ಮುಚ್ಚಿಟ್ಟಿದ್ದರು ಅಂತೆಲ್ಲ ಮನಸ್ಸಿಗೆ ಬಂದಂತೆ ಮಾತನಾಡಿಕೊಳ್ತಾ ಇದ್ದಾರೆ. ಆದರೆ ಅಸಲಿ ವಿಚಾರ ಏನು ಅಂದ್ರೆ ತ್ರಿಶಾ ಅವರ ಮಗ ಎಂದು ಕರೆದಿರುವುದು ತನ್ನ ಮುದ್ದಿನ ನಾಯಿ ಮರಿಯನ್ನ. ಹೌದು, ತನ್ನ ಮನೆಯಲ್ಲಿ ಸಾಕಿದ್ದ ನಾಯಿಯನ್ನೇ ತ್ರಿಶಾ ಅವರು ತನ್ನ ಮಗ ಎಂದು ಹೇಳಿಕೊಂಡಿದ್ದಾರೆ. ನನ್ನ ಮಗ ಜೋರು ಕ್ರಿಸ್ಮಸ್ ದಿನದ ಮುಂಜಾನೆ ನನ್ನನ್ನ ಅಗಲಿದ್ದಾನೆ, ಅವನಿಲ್ಲದೆ ನನ್ನ ಜೀವನ ಅರ್ಥಹೀನ ಎಂಬುದು ನನ್ನವರಿಗೆ ಮಾತ್ರ ಗೊತ್ತು ಎಂದು ಭಾವುಕ ಪೋಸ್ಟನ್ನ ಹಂಚಿಕೊಂಡಿದ್ದಾರೆ. ತ್ರಿಶಾ ಅವರು ತಮ್ಮ ಸಾಕು ನಾಯಿ ಜೋರುನ ತುಂಬಾ ಹಚ್ಚಿಕೊಂಡಿದ್ದರು ಎಂದು ಇದರಿಂದಲೇ ಬಹಿರಂಗವಾಗಿದೆ. ಅಲ್ಲದೆ ಸಾಕು ನಾಯಿಯನ್ನ ನನ್ನ ಮಗ ಎಂದು ಅವರು ಕರೆದುಕೊಂಡಿರುವುದು ಕೂಡ ನಾಯಿ ಮೇಲಿದ್ದ ತಮ್ಮ ಪ್ರೀತಿಗೆ ಸಾಕ್ಷಿ ಅಂತ ಹೇಳಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.